ಅವನಿಗೆ ಯಾವ ಎಂಥ ಲೀಡರ್ ನನಗೆ ಅರ್ಥ ಆಗಲ್ಲ ಅವ್ರ ತಂದೆ ಅವ್ರ ಅಜ್ಜಿ ಎಂಥ ಒಳ್ಳೆ ಜನ ಲೀಡರ್ ಇದ್ರು ಇದು ಇಲ್ಲದು ಲೀಡರ್ ಅದ ನೀವ ದೇಶದಾಗ ಇವನಿಗೆ ಹ್ಯಾಂಗೆ ಇವನು ಇವು ವಿರೋಧ ಪಕ್ಷದ ನಾಯಕರು ಮಾಡಿರೋ ದೇವ್ರಿಗೆ ಗೊತ್ತಪ್ಪ ನಾವು ನೋಡ್ತೇವೆ ನಮ್ಮ ಮುಂದೆ ನಾವು ದಿನ ಪಾರ್ಲಿಮೆಂಟ್ನಾಗ ಇರ್ತೇವೆ ಈ ಸಣ್ಣ ಹುಡು ಹುಚ್ಚು ಹುಡು ರೀ ಒಬ್ಬ ದೇಶದ ಹಿಂದಿನ ಮಂತ್ರಿಯ ಮನೆತನದವರು ಎಪ್ಪತ್ತೈದು ವರ್ಷ ಆಡೋದು ಇವನಿಗೆ ಡ್ರೆಸ್ ಡ್ರೆಸ್ಸಿನ ಕೋಡ್ ಸಹಿತ ಇವನಿಗೆ ಅವನಿಗೆ ಇದು ತಲೆ ಆಗಿಲ್ಲ ಅವ್ನಿಗೆ ಒಂದು ಅಂಗಿ ಹಂಕಳ ಕಾಣಿಸಂಗೆ ಅಂಗಿ ತೊಡ್ಕೊಂಬರ್ತಾನ ನಾಚಿಕೆ ಆಗೋದಿಲ್ಲ ಇವನು ಇವ ಇವನು ರಾಜೀವ್ ಗಾಂಧಿನ ಇವನು ಯಾವ ಸಹ ಯಾವ ಗಾಂಧಿ ಇವನು ಗಾಂಧಿ ಮನೆ ತನಕ ಅವಮಾನ ತರತಕ್ಕಂಥ ವ್ಯಕ್ತಿ ಅಂಥ ಒಂದು ಒಳ್ಳೆಯ ಕುಟುಂಬದಲ್ಲಿ ಹುಟ್ಟಾನ ಹೇಳಿ ನಾನು ಆ ಅವ್ರ ಅವನ ಬಗ್ಗೆ ನಾನು ಖಂಡನ ಮಾಡ್ತೀನಪ್ಪ ಸಾರಿ ನೋಡ್ರಿ ಅದು ಏನು ರಾಜಕಾರಣದೋ ಏನೋ ಗೊತ್ತಿಲ್ಲ ಒಟ್ಟಾರೆ ನಾನು ನೋಡಿದ್ದೀನಿ ಅದನ್ನು ನಿಮ್ಮ ಟಿ ವಿನಲ್ಲಿ ನೋಡಿದ್ದೀನಿ ಇದು ಯಾರೋ ಒಂದು ಅವರ ಹೆಸರಿಗೆ ಧಕ್ಕೆ ತರ್ತಕ್ಕಂಥ ಮ ಕೆಲಸ ಮಾಡ್ತಾರ ಅಂಥೇಳಿ ನಮಗೂ ಅನ್ನಿಸ್ತಾ ಇದೆಯಪ್ಪ ಅಷ್ಟೇ ಅದು ಬಿಟ್ಟರೆ ನಾನು ಏನು